ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Four of Wands ಬಂದಿದೆ. You miss something ಅಂತ ಹೇಳ್ತೀವಿ, ಸಮ್ಒನ್ ಅಥವಾ ಸಮಥಿಂಗ್ ಅಂತ ಹೇಳ್ಬೋದು. ಅಥವಾ ಆಲ್ರೆಡಿ ನೀವು ಮದುವೆ ಆಗಿದ್ರಿ, ಫೋರ್ ಆಫ್ ವಾಂಡ್ಸ್ ಮದುವೆನ ರೀಪ್ರೆಸೆಂಟ್ ಮಾಡುತ್ತೆ. Because of second card Three of Swords ಇರೋದ್ರಿಂದ ಹೇಳ್ತಾ ಇದ್ದೀನಿ ನಾನು. ಸೊ ಇವಾಗ ಏನಾಗಿದೆ ಅಂದರೆ, ಸಮಥಿಂಗ್ ಅದನ್ನು ಮ್ಯಾರಿಡ್ ಲೈಫ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಆ ಪರ್ಸನ್ನ ಮಿಸ್ ಮಾಡ್ಕೊಳ್ತಾ ಇರ್ಬೋದು ನೀವು. ಅಥವಾ ವೃಶ್ಚಿಕ ರಾಶಿಯವ್ರಿಗೆ ಗೊತ್ತಿಲ್ಲ, ಯಾರೋ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ, ಸ್ಟಾಕಿಂಗ್ ಸಮ್ಒನ್, ಸ್ಪೈಯಿಂಗ್ ಅಂತ ಹೇಳ್ತೀವಿ, ಗಮನಿಸ್ತಾ ಇದ್ದಾರೆ, ನಿಮ್ಮ ಮೇಲೆ ಒಂದು ಕಣ್ಣು ಇಟ್ಟಿದ್ದಾರೆ, ನೀವು ಎಲ್ಲಿಗೆ ಹೋಗ್ತೀರಾ, ಏನು ಮಾಡ್ತೀರಾ, ಏನಿಲ್ಲ ಅಂತ ವಿಚಾರಿಸ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ತ್ರೀ ಆಫ್ ಸಾರ್ಡ್ಸ್ ಬ್ರೇಕಪ್ನ ರೀಪ್ರೆಸೆಂಟ್ ಮಾಡುತ್ತೆ, ಡಿವೋರ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಕೆಲವ್ರದ್ದು ಆಲ್ರೆಡಿ ಆಗಿರ್ಬೋದು ಫಾಸ್ಟಲ್ಲಿ, not officially ಅಂತ ಹೇಳ್ಬೋದು. ನೀವು ಮದುವೆ ಆಗಿರೋರು ಸಪ್ರೇಟ್ ಆಗಿದ್ದೀರಾ ಅಂತ ಕೂಡ ಹೇಳುತ್ತೆ. ಟಯರ್ಡ್, ಆ್ಯಕ್ಚುಲಿ ತುಂಬ ಟಯರ್ಡ್ ಆಗಿದ್ದೀರಾ ಇಶ್ಯೂಸ್ ಬಗ್ಗೆ ಅಂತ ಹೇಳ್ಬೋದು, ಸಿಚುವೇಶನ್ ಬಗ್ಗೆ ಹೇಳ್ಬೋದು. ಥರ್ಡ್ ಕಾರ್ಡ್ ಮೂನ್ ಕಾರ್ಡ್ ಬಂದಿದೆ, ಎಮೋಷ್ನಲಿ ಟಯರ್ಡ್ ಅಂತ ಹೇಳ್ಬೋದು. ಸಮ್ಒನ್ ಅಂತ ಹೇಳುತ್ತೆ. ಸೊ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಎಮೋಷ್ನಲಿ ಟಯರ್ಡ್ ಆಗಿರ್ಬೋದು. There is A love ಅಂತ ಹೇಳ್ಬೋದು. ತುಂಬ ಅಗ್ರೆಷನ್ ಇದೆ, also there is a aggression ಅಂತ ಹೇಳ್ತೀನಿ ನಾನು. ಫೋರ್ತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸಿಕ್ಸ್ ಆಫ್ ಕಪ್ಸ್ ಏನು ಹೇಳ್ತೀವಿ, ಯಾರನ್ನೋ ನೀವು ಮೀಟ್ ಆಗ್ತೀರಾ, ಚೈಲ್ಡ್ಹುಡ್ ಫ್ರೆಂಡ್ಸ್ ಸಮಥಿಂಗ್. ತುಂಬ ವರ್ಷ ಆದಮೇಲೆ ಯಾರೋ ನಿಮ್ಮ ಲೈಫಲ್ಲಿ ಮೀಟ್ ಆಗ್ತಾರೆ, ಟೆಕ್ಸ್ಟ್ ಮಾಡ್ತಾರೆ, ಮೆಸೇಜ್ ಮಾಡ್ತೀರಾ, ಅಥವಾ ರಿಯೂನಿಯನ್ ಅಂತ ಹೇಳ್ತೀನಿ. ರೀಕನ್ಸಿಲೇಷನ್ನು ನಾನು ಹೇಳ್ತೀನಿ. ಕಾರ್ಡ್ ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಎಕ್ಸ್ ಬ್ಯಾಕ್ ಆಗ್ಬೋದು ಕೆಲವ್ರಿಗೆ, ಎಲ್ರಿಗೂ ಅಲ್ಲ. ಫಿಫ್ತ್ ಕಾರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. ತುಂಬ ಸ್ಟ್ರೆಸ್ ಇದೆ ಅಂತ ಹೇಳ್ಬೋದು. ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ ಅಥವಾ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಕೇಳ್ಬೋದು. ಓವರ್ ಥಿಂಕಿಂಗ್ ಇದೆ, ಸಿಚುವೇಶನ್ ಬಗ್ಗೆ ಓವರ್ ಥಿಂಕ್ ಮಾಡ್ತೀರಾ. ನಿಮಗೆ ತುಂಬ ಫಾಸ್ಟಲ್ಲಿ ತುಂಬ ಹರ್ಟ್ ಆಗಿದ್ದೀರಾ, ಸಫರ್ ಆಗಿದ್ದೀರಾ, ತುಂಬ ಬರ್ಡನ್ ಇದು. ಇದರಿಂದ ನೀವು ಜನಗಳನ್ನ, ರಿಲೇಷನ್ಶಿಪ್ನ ನಂಬೋದನ್ನು ಬಿಟ್ಟಿದ್ದೀರಾ. You stopped believing ಅಂತ ಕಾರ್ಡ್ ಹೇಳುತ್ತೆ. ಸಿಕ್ಸ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. Someone wants to be with you ಅಂತ ಕಾರ್ಡ್ ಹೇಳುತ್ತೆ. ಯಾರಿಗೂ ನಿಮ್ಮ ಜೊತೆಯಲ್ಲೇ ಇರೋದಿದೆ, ಬಟ್ you don't care ಅಂತ ಹೇಳ್ಬೋದು. ನಿಮಗೆ ಫಾಸ್ಟಲ್ಲಿ ಬ್ರೇಕಪ್ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು, ಬಟ್ ಇವಾಗ ನಿಮ್ಮನ್ನು ಯಾರೋ ಇಷ್ಟಪಡ್ತಾ ಇದ್ದಾರೆ. ಸೊ ನಿಮಗೆ ಆ ರಿಲೇಷನ್ಶಿಪ್ ಬಗ್ಗೆ, ಆ ಲವ್ ಬಗ್ಗೆ, ಆ ವ್ಯಕ್ತಿ ಬಗ್ಗೆ ಯಾವುದೇ ನಂಬಿಕೆಗಳು ಉಳ್ದಿಲ್ಲ. ನೀವು ಯಾರನ್ನ ನಂಬೋ ಪರಿಸ್ಥಿತಿಯಲ್ಲಿಲ್ಲ. ಸೊ ನಿಮಗೆ ಯಾರಾದರೂ ಅಪ್ರೋಚ್ ಮಾಡಿದರೆ, ಇಷ್ಟಪಡ್ತಾ ಇದ್ದರೆ I don't care ಅನ್ನೋ ರೀತಿ ನೀವು ಇರ್ತೀರ. ನನಗೇನಾಗಬೇಕು, ಅವ್ರು ಇಷ್ಟಪಡ್ತಾ ಇದ್ದರೆ ಅವ್ರ ಪ್ರಾಬ್ಲಮ್ಮು, ನನಗೇನೂ ಅದರಿಂದ ಆಗೋದಿಲ್ಲ ಅನ್ನೋ ಆ್ಯಟಿಟ್ಯೂಡ್ ಇದೆ ನಿಮ್ಮ ಹತ್ರ ಅಂತ ಹೇಳ್ಬೋದು. ಸೆವೆಂತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಮತ್ತು ಆ್ಯಕ್ಚುಲಿ ಯಾರೋ ನಿಮಗೆ ಪ್ರಪೋಸ್ ಮಾಡಿದ್ದಾರೆ, ಮಾಡ್ತಾರೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸಿಕ್ಸ್ ಆಫ್ ಕಪ್ ಗೊತ್ತಿಲ್ಲ ನನಗೆ. ಏಟ್ತ್ ಟೂ ಆಫ್ ವಾಂಡ್ಸ್ ಬಂದಿದೆ. ಸಿಂಹ ಅಥವಾ ಕುಂಭರಾಶಿಯವರಾಗಿರ್ಬೋದು. ಈವನ್ ಕುಂಭರಾಶಿಯವ್ರು ಸ್ಟ್ರಾಂಗಾಗಿ ಹೇಳ್ತೀನಿ, ಸ್ಟಾಕ್ ಮಾಡ್ತಾ ಇದ್ದೀರಾ, ಆಲ್ರೆಡಿ ಅವ್ರು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ನೀವು ಅಂದರೆ ಅವ್ರಿಗೆ ಇಷ್ಟ ಅಂತ ಕೂಡ ಹೇಳ್ಬೋದು. Because ಅವ್ರು ಯಾವುದೇ ರಾಶಿಯವ್ರು ಆಗಿರ್ಬೋದು. ನೈನ್ತ್ ಕಾರ್ಡ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಬಿಸ್ನೆಸ್ಸು ಅಥವಾ ಬಿಗ್ ಕಾಂಟ್ರಾಕ್ಟ್ ಅಂತ ಹೇಳ್ತೀನಿ. ಜಾಬಲ್ಲಿ ಪ್ರಮೋಷನ್ ಆಗ್ಬೋದು ಕೆಲವ್ರಿಗೆ. ನೀವೇನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇದ್ದೀರಾ ಅದೆಲ್ಲ ನಿಮ್ಮ ಲೈಫಲ್ಲಿ ಆಗ್ತಾ ಇದೆ. ಫ್ಯಾಷನ್ ಫೀಲ್ಡಲ್ಲಿ, ಕ್ರಿಯೇಟಿವಿಟಿ ಫೀಲ್ಡಲ್ಲಿ, ಬಿಸ್ನೆಸ್ಸಲ್ಲಿ ಅಂತ ಹೇಳ್ಬೋದು. ಏಸ್ ಆಫ್ ಪೆಂಟಿಕಲ್ಸ್ ಕೆಲವೊಮ್ಮೆ ಕೆಲವ್ರಿಗೆ ತುಂಬ ಏನು ಹೇಳ್ತಾರೆ ಆಪರ್ಚುನಿಟೀಸ್ನ ತಂದುಕೊಡುತ್ತೆ. ನೀವು ಅದನ್ನು ಹೇಗೆ ಯೂಸ್ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಲೈಫು ಟರ್ನ್ ಆಗುತ್ತೆ ಅಂತ ಹೇಳ್ಬೋದು. ಸಮಥಿಂಗ್ ನಿಮ್ಮ ಲೈಫಲ್ಲಿ ಗುಡ್ ನ್ಯೂಸ್ ಹೇಳ್ತೀನಿ. ಟ್ರೂ ಫೀಲಿಂಗ್ ಯಾರಾದರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ, ಅವ್ರು ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ ಇದೆ ಅಂತ. ಸನ್ ಕಾರ್ಡ್ ಕೂಡ ಇದೆ, fifth card. Something positive news ಹೇಳ್ತೀನಿ, ಗುಡ್ ನ್ಯೂಸ್ ಹೇಳ್ತೀನಿ. ಸನ್ ಕಾರ್ಡ್ ವೆಕೇಷನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ ಪ್ರೆಗ್ನೆನ್ಸಿನ ರೀಪ್ರೆಸೆಂಟ್ ಮಾಡುತ್ತೆ. ಇನ್ ಕೇಸ್ ನೀವು ಮ್ಯಾರಿಡ್ ಇಲ್ಲ, ಬರೀ ರಿಲೇಷನ್ಶಿಪ್ಪಲ್ಲಿ ಇದ್ದೀನಿ ಅಂದರೆ ಕೇರ್ಫುಲ್ ಆಗಿರಿ. ಸಡನ್ ಪ್ರೆಗ್ನೆನ್ಸಿನ ನಾನು ಹೇಳ್ತೀನಿ. ಸೊ ಅದು ಕೂಡ ನಿಮಗೆ ಸನ್ ಕಾರ್ಡ್ ಸ್ಟ್ರೆಸ್ ಲೆವೆಲ್ನ ಜಾಸ್ತಿ ಮಾಡುತ್ತೆ ಕೆಲವೊಮ್ಮೆ. ಅದನ್ನು ಹೇಗೆ ನಿಭಾಯಿಸೋದು, ಸೊ ಆ ವಿಷಯನ ಅನ್ನೋ ಸ್ಟ್ರೆಸ್ ಲೆವೆಲ್ ಇರ್ಬೋದು. ಸಡನ್ ಪ್ರೆಗ್ನೆನ್ಸಿ ಅಂದರೆ ಸೊ ಹೇಗಪ್ಪ, ಏನು ಮಾಡೋದು, ಯಾರು ನೋಡ್ಕೊಳ್ತಾರೆ, ಹೇಗೆ ಹಾಗೆ ಅಂತ. ಸೊ ಆ ಥರ ಕೆಲವೊಂದು ಹೆಲ್ತ್ ಕಾಂಪ್ಲಿಕೇಶನ್ಸ್ ಹೇಳ್ತೀನಿ ನಾನು ಸಣ್ಣ ಪುಟ್ಟ. ಆ್ಯಕ್ಚುಲಿ ಟಯರ್ಡ್ನೆಸ್ ಕಾಡ್ಬೋದು ನಿಮಗೆ ಈ ಮಂತು. ಆಲ್ರೆಡಿ ನೀವು ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ಬೋದು. ತುಂಬ ಟಯರ್ಡ್ ಇದೆ, ತುಂಬ ಏನು ಹೇಳ್ತಾರೆ ಎದ್ದೇಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ ಅಂತ ಕೆಲವ್ರಿಗೂ. ತುಂಬ ಎಮೋಷ್ನಲಿ ಟಯರ್ಡ್ ಆಗ್ತೀರಾ. ಸಮಥಿಂಗ್ ನೀವು ಮಿಸ್ಸಿಂಗ್ ಸಮ್ಒನ್ ಅಂತ ಹೇಳ್ತೀನಿ. ಯಾರನ್ನೋ ಮೂನ್ ಕಾರ್ಡ್ ಇರೋದ್ರಿಂದ ನಿಮ್ಮ ತಾಯಿನ ಮಿಸ್ ಮಾಡ್ಕೊಳ್ತಾ ಇರ್ಬೋದು, ಅಥವಾ ತಾಯಿ ಜೊತೆ ಮನಸ್ತಾಪಗಳಾಗ್ಬೋದು. ಸಮಥಿಂಗ್ ನೀವು ಕನೆಕ್ಟ್ ಆಗಿರೋ ಪರ್ಸನ್ ಏನಾದರೂ ಮುಚ್ಚಿಟ್ಟಿದ್ರು ಕೂಡ ಮೂನ್ ಕಾರ್ಡ್ ಬರುತ್ತೆ. ಅಥವಾ ನೀವು ರಿಲೇಷನ್ಶಿಪ್ಪಲ್ಲಿರೋ ವಿಷಯ ನಿಮ್ಮ ಮನೆಯವರಿಂದ ಮುಚ್ಚಿಟ್ಟಿರ್ಬೋದು, ಅದು ಕೂಡ ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ನಿಮ್ಮ ಫ್ರೆಂಡ್ಸಿಂದ, ಮ್ಯೂಚುವಲ್ ಫ್ರೆಂಡ್ಸಿಂದ ಯಾರಿಗಾದ್ರೂ ನಿಮ್ಮ ಮನೆಯವ್ರಿಗೆ ಗೊತ್ತಾಗ್ಬೋದು ಅಂತ ಹೇಳ್ಬೋದು. ನೀವು ರಿಲೇಷನ್ಶಿಪ್ಪಲ್ಲಿರೋ ವಿಷಯ ಸೊ ಎಲ್ರಿಗೂ ಗೊತ್ತಾಗುವಂಥ ಚಾನ್ಸಸ್ ಇದೆ. ಆಲ್ರೆಡಿ ಗೊತ್ತಾಗಿರ್ಬೋದು, ಡೌಟ್ಸ್ ಬಂದಿರ್ಬೋದು. ಮೂನ್ ಕಾರ್ಡ್ ಸೀಕ್ರೆಟ್ಸ್ ರಿವೀಲ್ ಮಾಡೋದನ್ನು ರೀಪ್ರೆಸೆಂಟ್ ಮಾಡುತ್ತೆ. ಸೊ ಅದು ಕೂಡ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. Thank you.